ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ. ಶ್ರೀ ಗುರು ರಾಘವೇಂದ್ರ ಗುರುಗಳಿಗೆ ಈ ಅದ್ಭುತವಾದ ಮಂತ್ರನ ಅರ್ಪಣೆ ಮಾಡುತ್ತಾ ಎಲ್ರಿಗೂ ಶಾಂತಿ ಮತ್ತು ದೈವಿಕ ಆಶೀರ್ವಾದ ರಾಯರಿಂದ ಸಿಗಲಿ ಅಂತ ಪ್ರಾರ್ಥನೆ. ನಮಸ್ಕಾರ, Saritha Sannidhi vlogs YouTube ಚಾನಲ್ಗೆ ನಿಮ್ಮೆಲ್ರಿಗೂ ಪ್ರೀತಿಯ ಸುಸ್ವಾಗತ. ಇವತ್ತು ಶುಭ ಗುರುವಾರ, ಗುರುರಾಯರ ವಾರ. ರಾಯರ ಮಕ್ಕಳಿಗೆ ಅಂದರೆ ರಾಯರ ಭಕ್ತರಿಗೆ ವಿಶೇಷವಾದ ಹಬ್ಬದ ವಾತಾವರಣ ಇರುವಂತಹ ದಿನ ಅಂದರೆ ಶುಭ ಗುರುವಾರ ಅಂತ ಹೇಳ್ಕೋಬಹುದಲ್ವಾ. ಇವತ್ತು ನಮ್ಮನೇಲೂ ಕೂಡ ಸರಳವಾಗಿ ರಾಯರ ಆರಾಧನೆ ನಾನು ಮಾಡ್ಕೊಂಡಿದ್ದೀನಿ. ನನ್ನ ಅಂತರಂಗ ದೈವ ರಾಯರು ಅನ್ನುವಂತಹ ಒಂದೊಂದು ಕ್ಷಣದಲ್ಲೂ ಸಹ, ಒಂದೊಂದು ಅರೆ ಕ್ಷಣದಲ್ಲೂ ಕೂಡ ಅವರು ನನ್ನ ಅಂತರಂಗ ದೈವ ಅಂತಲೇ ನಾನು ಅಂದ್ಕೊಳ್ತೀನಿ. ಕೆಟ್ಟದಾಗಲಿ ಒಳ್ಳೆಯದಾಗಲಿ ಎಲ್ಲ ರಾಯರ ಇಚ್ಛೆಯಂತೆಯೇ ನನ್ನ ಬದುಕು ಅಂತ ನಾನು ಯಾವಾಗಲೂ ಕೂಡ ಭಾವಿಸುವಂಥದ್ದು. ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಇವತ್ತು ಏನು ಹಚ್ಕೊಂಡಿದ್ದೀನಿ ಅಂತ ಕೂಡ ತೋರಿಸ್ತೀನಿ. ನಾನು ಮೊನ್ನೆ ಒಂದು ವಿಡಿಯೋ ಹಾಕಿದೆ, ಗೋಪಿ ಚಂದನ. ನಂಗೆ ತುಂಬ ಇಷ್ಟ ಆಯಿತು. ತುಂಬ ಒಂದು ಏನೋ ಒಂಥರ ಅದನ್ನು ಹಚ್ಕೋಬೇಕು, ನನಗೆ ಬೇಕು ಅನ್ನೋ ಥರ ಅನ್ನಿಸ್ತಾ ಇತ್ತು ನನಗೆ. ಅದನ್ನು ತರಿಸ್ಕೊಂಡಿದ್ದೆ. ನಿಮಗೆ ನಾನು ಮೊನ್ನೆ ಒಂದು ವಿಡಿಯೋದಲ್ಲಿ ತೋರಿಸ್ದೆ ನಾನು ಅದನ್ನು. ಇವತ್ತು ಶುಭ ಗುರುವಾರ ಆಗಿರೋದ್ರಿಂದ ನಾನು ಗೋಪಿ ಚಂದನನ ನಾನು ಹಚ್ಕೊಂಡಿದ್ದೀನಿ, ಕಾಣಿಸ್ತಾ ಇದೆ ನಿಮಗೆ. ಅದು ವಿಶೇಷವಾದ ಒಂದು ಶಕ್ತಿ ಇರುವಂಥದ್ದು. ಇದನ್ನು ಕೆಲವರು ಗುರುತಿಸ್ಕೊಳ್ಳೋದಕ್ಕೋಸ್ಕರನೂ ಕೂಡ ನಾವು ಅದನ್ನು ನಾವು ಧಾರಣೆ ಮಾಡ್ತೀವಿ. ಅಂದರೆ ಶ್ರೀಕೃಷ್ಣನ ಭಕ್ತರು ಅಂತ ಗುರುತಿಸ್ಕೊಳ್ಳೋಕ್ಕೂ ಕೂಡ ಕೆಲವರು ಗೋಪಿ ಚಂದನ ಹಚ್ಕೊಳ್ಳುವಂಥದ್ದು ಇರುತ್ತೆ. ಶ್ರೀಕೃಷ್ಣ ಅಂದರೆ ಯಾರು? ನಮ್ಮ ಗುರುರಾಯರ ಆರಾಧ್ಯ ದೈವ ಅಲ್ವಾ? ಕೃಷ್ಣ ಪರಮಾತ್ಮ ಇದ್ದಲ್ಲಿ ರಾಯರು ಅಲ್ವಾ? ಆದ್ದರಿಂದ ವಿಶೇಷ ಅಂತ ಹೇಳಬಹುದು. ತುಂಬ ವಿಶೇಷವಿದೆ ಗೋಪಿ ಚಂದನ ಅಂತ ಹೇಳೋದು. ಇದು ಇದ್ರ ಬಗ್ಗೆ ತುಂಬ ಮಹತ್ವ ಇದೆ. ತುಂಬ ವಿಶೇಷವಾದ ಒಂದು ಪಾಸಿಟಿವ್ ಎನರ್ಜಿನ ನಮ್ಮೆಲ್ರಿಗೂ ಕೂಡ ತಂದುಕೊಡುತ್ತೆ. ಗೋಪಿ ಚಂದನ ಹೇಗೆ ತಯಾರು ಮಾಡ್ತಾರೆ ಅಂದರೆ, ದ್ವಾರಕೆಯ ಒಂದು ಕೆರೆಯಲ್ಲಿ ಸಿಗುವಂಥ ಮಣ್ಣಿನಲ್ಲಿ ಗೋಪಿ ಚಂದನನ ತಯಾರು ಮಾಡ್ತಾರೆ. ತುಂಬ ವಿಶೇಷ. ಇದನ್ನು ಯಾಕೆ ಧಾರಣೆ ಮಾಡಬೇಕು ಅಂದರೆ, ನಮ್ಮ ದೇಹ ರಕ್ಷಣೆಗಾಗಿ, ದುಷ್ಟ ಶಕ್ತಿಯಿಂದ ನಮ್ಮನ್ನು ರಕ್ಷಣೆ ಮಾಡ್ಕೊಳ್ಳೋಕ್ಕೂ ಕೂಡ ಗೋಪಿ ಚಂದನನ ನಾವು ಹಚ್ಕೊಳ್ಳುವಂಥದ್ದು, ಧಾರಣೆ ಮಾಡುವಂಥದ್ದನ್ನು ಮಾಡಿಕೊಳ್ಳುವಂಥದ್ದು. ಶ್ರೀಕೃಷ್ಣನ ವಿಶೇಷವಾಗಿ ಆರಾಧನೆ ಮಾಡುವಂಥವರಂತೂ ಗೋಪಿ ಚಂದನನ ತುಂಬ ವಿಶೇಷವಾಗಿ ದೇಹದ ಅಂಗಗಳಿಗೆ ಅಂದರೆ ಭುಜಗಳಿಗಾಗಲಿ, ಹೃದಯ ಭಾಗಕ್ಕೆ ಆಗಲಿ, ಬೆನ್ನಿನ ಕತ್ತಿನ ಭಾಗಕ್ಕೂ ಕೂಡ ಗೋಪಿ ಚಂದನನ ಹಚ್ಕೊಳ್ತಾರೆ. ತುಂಬ ರಕ್ಷಣೆ ಸಿಗುತ್ತೆ. ಅದರಲ್ಲೂ ಪ್ರೇತ ಬಾಧೆ ಅಂತ ಯಾರೆಲ್ಲ ಅನುಭವಿಸ್ತಾ ಇರ್ತಾರೋ ಅಂಥವ್ರಿಗೆ ಒಂದು ರಕ್ಷಣೆ ಕೊಡುತ್ತೆ ನಮ್ಮ ಗೋಪಿ ಚಂದನ ಅಂತ ಹೇಳ್ಬಹುದು. ಆದಷ್ಟು ವಿಶೇಷವಾಗಿರುವಂತಹ ತುಂಬ ಶಕ್ತಿ ಇರುವಂತಹ ಒಂದು ಗೋಪಿ ಚಂದನ ಅಂದರೆ ಅದೊಂದು ವಿಶೇಷ ಅಂತಲೇ ಹೇಳ್ಬೋದು. ಎಷ್ಟು ಸುಗಂಧಭರಿತವಾಗಿದೆ ಅಂದರೆ ನಿಜವಾಗ್ಲೂ ಒಂಥರ ಪರಿಮಳ, ಒಂಥರ ಖುಷಿ ಕೊಡುತ್ತೆ, ಒಂದು ಧನಾತ್ಮಕ ಶಕ್ತಿನ ನಮಗೆ ತಂದು ಕೊಡುತ್ತೆ ಅನ್ನೋದರಲ್ಲಿ ಎರಡು ಮಾತಿಲ್ಲ. ಆದ್ದರಿಂದ ಇವತ್ತು ಗುರುವಾರ ಆಗಿರೋದ್ರಿಂದ ನಾನು ಇವತ್ತು ಗುರುವಾರದಿಂದಲೇ ಶುರು ಮಾಡಿಕೊಂಡೆ. ತುಂಬ ಸಂತೋಷ ಆಗ್ತಾಯಿದೆ, ತುಂಬ ಖುಷಿ ಅನ್ನಿಸ್ತಾ ಇದೆ. ಶ್ರೀಕೃಷ್ಣನ ಹೆಸರು ಹೇಳ್ತಾ ನಾವು ಲೇಪನ ಮಾಡ್ಕೊಳ್ಳುವಂಥದ್ದನ್ನು ಮಾಡ್ಕೋಬೇಕು. ಕೇಶವ, ಮಾಧವ, ಕೃಷ್ಣ ಅನ್ನುವಂತಹ ಒಂದು ಕೃಷ್ಣನ ನಾಮಾವಳಿಯನ್ನು ನಾವು ಜಪಿಸ್ತಾ ನಾವು ಹಚ್ಕೊಳ್ಳೋದ್ರಿಂದ, ಲೇಪನ ಮಾಡ್ಕೊಳ್ಳೋದ್ರಿಂದ ತುಂಬ ವಿಶೇಷವಾಗಿ ನಮಗೆ ಶಕ್ತಿ ತಂದುಕೊಡುತ್ತೆ, ನಮ್ಮ ದೇಹನ ರಕ್ಷಣೆ ಮಾಡುತ್ತೆ, ದುಷ್ಟ ಶಕ್ತಿಯಿಂದ ನಮ್ಮನ್ನು ಕಾಪಾಡುತ್ತೆ ಅನ್ನೋದು ತುಂಬ ವಿಶೇಷ. ಇನ್ನೂ ಹೆಚ್ಚು ಮಾಹಿತಿನ ನಿಮಗೆ ಬೇಕು ಅಂದರೆ ನಾನು ಮುಂದಿನ ವಿಡಿಯೋಗಳಲ್ಲಿ ನಿಮ್ಮ ಮುಂದೆ ತರುವಂಥದ್ದನ್ನು ಮಾಡ್ತೀನಿ. ವಿಶೇಷವಾಗಿ ಕಾರ್ತೀಕ ಮಾಸದ ಏಕಾದಶಿಯ ಬಗ್ಗೆ ವಿಶೇಷವಾಗಿ ಏನೆಲ್ಲ ನಾವು ಆ ದಿನ ಪಾಲನೆ ಮಾಡಬೇಕು ಅನ್ನೋದನ್ನು ಕೂಡ ನಾನು ಸಂಜೆಯ ವಿಡಿಯೋದಲ್ಲಿ ಇವತ್ತು ಅದರ ಬಗ್ಗೆ ಮಾಹಿತಿನ ನಿಮ್ಮ ಮುಂದೆ ತಿಳಿಸ್ತೀನಿ. ಇವತ್ತಿನ ವಿಶೇಷ ಗುರುವಾರ ಅಂದ್ರೇ ನಿಮಗೆ ಗೊತ್ತು, ನನ್ನ ಅಂತರಂಗ ದೈವ ರಾಯರ ವಿಶೇಷವಾದ ಸೇವೆಯೊಂದಿಗೆ ನಿಮ್ಮ ಮುಂದೆ ಬರ್ತಾ ಹೋಗ್ತಿರ್ತೀನಿ. ನಿಮಗೆಲ್ರಿಗೂ ಕೂಡ ಗೊತ್ತಿದೆ, ನಿಮ್ಮೆಲ್ಲರ ಪ್ರೀತಿಯ ಕಮೆಂಟು ಹೆಚ್ಚಿಗೆ ಬರ್ತಾ ಇರೋದು, ಅಕ್ಕ ಎಂದಿನಂತೆ ನೀವು ರಾಯರ ಮಹಿಮೆಗಳನ್ನ ಹಾಕಿ, ರಾಯರ ಅನುಷ್ಠಾನಗಳ ವಿಡಿಯೋಗಳನ್ನ ಹಾಕಿ. ಯಾಕೆಂದರೆ ಆ ಚಾನಲಲ್ಲಿ ಇದ್ದಂತಹ ರಾಯರ ವ್ರತಗಳು ವಿಡಿಯೋಗಳು ಯಾರಿಗೂ ಸಿಗ್ತಿಲ್ಲ, ಮತ್ತೆ ಮತ್ತೆ ನೀವು ಈ ಚಾನಲಲ್ಲಿ ನಮಗೆ ಆ ವಿಡಿಯೋಗಳನ್ನ ಹಾಕ್ಕೊಡಿ ಅಂತ ಹೇಳಿ ತುಂಬ ರಿಕ್ವೆಸ್ಟ್ ಮಾಡ್ತಾ ಇದ್ದೀರಿ. ಖಂಡಿತ ತಿಳಿಸ್ತೀನಿ. ಪ್ರತಿ ಗುರುವಾರ ನಾನು ಶ್ರೀ ರಾಘವೇಂದ್ರ ಸಾನ್ನಿಧ್ಯ ಚಾನಲಲ್ಲಿ ಎಷ್ಟು ಅನುಷ್ಠಾನಗಳನ್ನ ಸರಳವಾಗಿ ಆರಾಧನೆ ಮಾಡೋದ್ರಿಂದ ರಾಯರ ಕೃಪೆಗೆ ಪಾತ್ರರಾಗಬಹುದು ಅನ್ನುವಂತಹ ವಿಶೇಷ ಅನುಷ್ಠಾನಗಳನ್ನ ನಿಮ್ಮ ಮುಂದೆ ಖಂಡಿತ ಮತ್ತೆ ತಗೊಂಬರ್ತೀನಿ ಈ ಚಾನಲ್ ಮೂಲಕನೂ ಸಹ ಅಂತ ಹೇಳ್ತೀನಿ. ಗುರುವಾರ ಅಂತೂ ವಿಶೇಷ. ಆದ್ದರಿಂದ ಇವತ್ತು ಗೋಪಿ ಚಂದನದ ಬಗ್ಗೆ ಹೇಳಬೇಕು ಅಂತ ಹೇಳಿ ಸಂಕ್ಷಿಪ್ತವಾಗಿ ನಿಮ್ಮ ಮುಂದೆ ತಗೊಬಂದಿದ್ದೀನಿ, ಆಯಿತಾ? ಖಂಡಿತ ಎಲ್ಲರೂ ಧಾರಣೆ ಮಾಡಬಹುದು. ಮಾಂಸಾಹಾರ ತಿನ್ನುವಂಥವರು ಆದಷ್ಟು ಆ ದಿನಗಳು ಹಚ್ಕೊಳ್ಳೋದು ಬೇಡ. ಗುರುವಾರ ತುಂಬ ಶುದ್ಧವಾಗಿರ್ತೀವಿ. ಕೃಷ್ಣನ ನಾಮಸ್ಮರಣೆ ನಮ್ಮ ರಾಯರಿಗೂ ಅಚ್ಚುಮೆಚ್ಚಲ್ವಾ, ಅವರ ನಾಮಸ್ಮರಣೆಯೊಂದಿಗೆ ನಾವು ಲೇಪನ ಅಂದರೆ ನಾವು ಹಚ್ಕೊಳ್ಳುವಂಥದ್ದು, ಸಿಂಧೂರ ರೀತಿಯಲ್ಲಿ ನಮ್ಮ ಹಣೆಗೆ ಧಾರಣೆ ಮಾಡುವಂಥದ್ದು ತುಂಬ ವಿಶೇಷ ಅಂತ ಹೇಳ್ಬೋದು. ತುಂಬ ರಕ್ಷಣೆ ಮಾಡುತ್ತೆ. ಒಬ್ಬರು ಹೀಗೆ ಹೋದ ವರ್ಷ ನಮ್ಮ ಮನೆಯವರೊಟ್ಟಿಗೆ ಮೈಲಾರಲಿಂಗೇಶ್ವರ ನಮ್ಮ ಮನೆಯ ದೇವರಿಗೆ ನಾವು ಪ್ರಯಾಣದಲ್ಲಿ ಇದ್ವಿ. ಆ ಸಂದರ್ಭದಲ್ಲಿ ಒಬ್ಬರು ತುಂಬ ವಿಶೇಷವಾದ ವ್ಯಕ್ತಿ ನಮಗೆ ಸಿಕ್ಕಿದ್ರು. ಅಲ್ಲಿ ಹೇಳಿದ್ರು ಗೋಪಿ ಚಂದನ ಅವರು ಉಪವಾಸದ ಬಗ್ಗೆ ಹೇಳಿದ್ರು, ದಾನಗಳ ಬಗ್ಗೆ ಹೇಳಿದ್ರು. ಮನುಷ್ಯ ಬದುಕಿದ್ದಾಗಲೇ ಗೋದಾನಗಳನ್ನ ಎಲ್ಲಿ, ಯಾವ ಸಂದರ್ಭದಲ್ಲಿ, ಯಾವ ವಯಸ್ಸಿನಲ್ಲಿ ಕೊಡಬೇಕು ಅಂತ ಕೂಡ ತುಂಬ ಎಷ್ಟು ಚಂದ ಹೇಳಿದ್ರು ಅಂದರೆ ತುಂಬ ತಿಳ್ಕೊಂಡೆ ಅವತ್ತು ವಿಷಯನ. ಅವತ್ತು ಕೂಡ ಅವರು ಒಂದು ವಿಷಯ ಹೇಳಿದ್ರು. ಒಂದು ಕಡೆ ಅವರು ತುಂಬ ಸಮಯ ಆಗಿದ್ದಾಗ ಒಂದು ಪ್ರೇತದ ಒಂದು ಅವ್ರ ಮೇಲೆ ದಾಳಿ ಮಾಡುವಂಥ ಸಂದರ್ಭ, ಆ ಸಂದರ್ಭದಲ್ಲಿ ನಾನು ಹಚ್ಚಿದಂಥ ಗೋಪಿ ಚಂದನದಿಂದ ಅದು ನನಗೆ ಏನೂ ಮಾಡೋಕ್ಕಾಗಿಲ್ಲ ಅದು ಅಂತ ಹೇಳ್ಕೊಂಡ್ರು. ಹಾಗೆ ನಿಜ, ಅದು ದುಷ್ಟ ಶಕ್ತಿಯಿಂದ ನಮ್ಮನ್ನು ರಕ್ಷಣೆ ಮಾಡುತ್ತೆ, ನಮ್ಮ ದೇಹನ ರಕ್ಷಣೆ ಮಾಡುತ್ತೆ ಗೋಪಿ ಚಂದನ. ಗೋಪಿ ಚಂದನ ನಾವು ಧಾರಣೆ ಮಾಡುವಾಗ ಕೃಷ್ಣನ ನಾಮಾವಳಿನ ಹೇಳ್ತಾ ಸ್ಮರಿಸುತ್ತಾ ನಾವು ಧಾರಣೆನ ಮಾಡ್ಕೋಬೇಕು. ಇನ್ನು ಇದ್ರ ಬಗ್ಗೆ ನಿಮಗೆ ಮಾಹಿತಿ ಬೇಕು ಅಂದರೆ ಮುಂದಿನ ದಿನಗಳಲ್ಲಿ ವಿಡಿಯೋ ಮೂಲಕ ತೊಗೊಂಬರ್ತೀನಿ, ಆಯಿತಾ? ಇವತ್ತು ಇಲ್ಲಿಗೆ ವಿಡಿಯೋನ ಎಂಡ್ ಮಾಡ್ತಾಯಿದ್ದೀನಿ. ಮುಂದಿನ ನನ್ನ ವಿಡಿಯೋ ಬಂದು ಸಂಜೆ ಗೋಧೂಳಿ ಸಮಯದ ನಂತರ ನಾನು ಏಕಾದಶಿಯ ಬಗ್ಗೆ ಇವತ್ತು ಸಂಪೂರ್ಣವಾದ ಮಾಹಿತಿನ ನಿಮ್ಮ ಮುಂದೆ ತರುವಂಥದ್ದನ್ನು ಮಾಡ್ತೀನಿ. ಲಾಸ್ಟ್ವರೆಗೂ ವಿಡಿಯೋ ನೋಡಿದ ನಿಮ್ಮೆಲ್ಲರಿಗೂ ಕೂಡ ನಿಮ್ಮ ಸನ್ನಿಧಿ ಕಡೆಯಿಂದ ಪ್ರೀತಿಯ ಧನ್ಯವಾದಗಳು. ನನ್ನ ಅಂತರಂಗ ದೈವ ರಾಯರು ಎಲ್ಲರೂ ಬದುಕಿನಲ್ಲೂ ಮಹಿಮೆ ಮಾಡಲಿ, ಎಲ್ರಿಗೂ ಅನುಗ್ರಹ ಮಾಡಲಿ ಅಂತ ಮತ್ತೊಮ್ಮೆ ಅವರಲ್ಲಿ ಪ್ರಾರ್ಥನೆ ಮಾಡ್ಕೊಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಮತ್ತೊಂದು ವಿಡಿಯೋ ಮೂಲಕ ಬರ್ತೀನಿ. ಅಲ್ಲಿವರೆಗೆ ನಮಸ್ಕಾರ.